ಮದ್ದೂರು ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯ ಉನ್ನತೀಕರಣ ಕಾಮಗಾರಿಗೆ ಶಾಸಕ ಕೆ.ಎಂ.ಉದಯ್ ಗುದ್ದಲಿ ಪೂಜೆ ನೆರವೇರಿಸುವ ಮೂಲಕ ಚಾಲನೆ ನೀಡಿದರು. ಬಳಿಕ ಮಾತನಾಡಿ, ಆಸ್ಪತ್ರೆಯಲ್ಲಿ ಕೆಲವೊಂದು ಅಗತ್ಯ ಸೌಕರ್ಯಗಳ ಅಭಿವೃದ್ಧಿಗೆ ಒತ್ತಾಯ ಕೇಳಿ ಬಂದಿತ್ತು. ಅದನ್ನ ಮನಗೊಂಡು ಒಳಚರಂಡಿ ವ್ಯವಸ್ಥೆ ಸೇರಿದಂತೆ ಇತರ ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿಗೆ 1.30 ಕೋಟಿ ಅನುದಾನವನ್ನು ತಂದು ಚಾಲನೆ ನೀಡಲಾಗುತ್ತಿದೆ ಎಂದರು.
ಭಾಳಷ್ಟು ವರ್ಷಗಳಿಂದ ದುರಸ್ತಿ ಆಗದೆ ಶೌಚಾಲಯಗಳು ಮತ್ತು ವಾರ್ಡ್ನ ಮೇಲ್ಛಾವಣಿಗಳು ಹಾಳಾಗಿದೆ ತುಂಬ. ಮತ್ತು ಪೇಂಟು ಕೂಡ ಬಣ್ಣ ಹೊಡೆದು ಕೂಡ ಭಾಳಷ್ಟು ವರ್ಷ ಆಗಿದೆ. ಭಾಳಷ್ಟು ಒಂದು ಹಾಸ್ಪಿಟ್ಲು ಒಂದು ಕೆಟ್ಟ ಪರಿಸ್ಥಿತಿಲಿತ್ತು. ಹಾಗಾಗಿ ನಾವು ತುರ್ತಾಗಿ ಇದನ್ನು ರಿನೋವೇಷನ್ ಮಾಡಬೇಕು ಅಂತ ನಮ್ಮ ಆರೋಗ್ಯ ಸಚಿವರಲ್ಲಿ ಮನವಿ ಮಾಡಿದಾಗ ಕೂಡಲೇ ಅವರು 1 ಕೋಟಿ 30 ಲಕ್ಷನ ಬಿಡುಗಡೆ ಮಾಡಿದ್ದಾರೆ ತುರ್ತಾಗಿ ಮಾಡುವಂಥ ಕಾರ್ಯಗಳಿಗೆ. ಅದರಿಂದ ಇವತ್ತು ಅದನ್ನು ಕೆಲಸವನ್ನು ಪ್ರಾರಂಭ ಮಾಡಲಿಕ್ಕೆ ಪೂಜೆಯನ್ನು ಮಾಡಿದ್ವಿ. ಎಲ್ಲ ಶೌಚಾಲಯಗಳನ್ನ ನವೀಕರಣ, ಮೇಲ್ಛಾವಣಿ ನಿರ್ಮಾಣ ಮತ್ತು ಬಣ್ಣ ಹೊಡೆಯುವಂಥದ್ದು ಮತ್ತು ನೀರಿನ ವ್ಯವಸ್ಥೆ ಮತ್ತು UGD ಸಮಸ್ಯೆನೂ ಕೂಡ ಇಲ್ಲಿ ಸ್ವಲ್ಪ ಇತ್ತು. ನೀರು ಬಂದು ವಾಸನೆ ಬರುವಂಥದ್ದಿತ್ತು. ಸೊ ಅವೆಲ್ಲವನ್ನು ಕೂಡ ಈಗ ಸರಿಪಡಿಸಿ ಒಂದು 2-3 ತಿಂಗಳ ಅವಧಿ ಒಳಗಡೆನೆ ಇದನ್ನ ನವೀಕರಣ ಮಾಡ್ತಾ ಇದ್ದೀವಿ.
ಪುರಸಭಾ ಉಪಾಧ್ಯಕ್ಷ ಪ್ರಸನ್ನಕುಮಾರ್, ತಾಯಿ ಸಮಿತಿ ಅಧ್ಯಕ್ಷ ವನಿತಾ, ಡಿಎಚ್ಒ ಮೋಹನ್ ಕುಮಾರ್, ಟಿಎಚ್ಒ ರವೀಂದ್ರ ಗೌಡ, ಆಸ್ಪತ್ರ ವೈದ್ಯಾಧಿಕಾರಿ ಬಾಲಕೃಷ್ಣ, ಮನ್ಮುಲ್ ನಿರ್ದೇಶಕ ಹರೀಶ್ ಸೇರಿದಂತೆ ಇತರರು ಹಾಜರಿದ್ದರು.